ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ವಿಡಿಯೋನಾಗ ನಾವು ಎತ್ರ ಬಗ್ಗೆ ಕಲಿಯೋಣ ಅಂತಂದ್ರೆ SIP ಮತ್ತು lumpsum ಅಂತಂದ್ರೆ ಏನ, ಮತ್ತು SIP ಮಾಡ್ರೆ ನಾವು ಬೆಸ್ಟು ಅಥವಾ lumpsum ಹೂಡಿಕೆ ಮಾಡ್ರೆ ಬೆಸ್ಟು ಅಂತ ಇವತ್ತಿನ ವಿಡಿಯೋನಾಗ ನಾವು ಡೀಟೇಲ್ದಾಗ ಸರಳ ಭಾಷೆನಾಗ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಇದಕ್ಕಿಂತ ಮೊದಲು ನಾ ಮ್ಯೂಚುವಲ್ ಫಂಡ್ ಇದ್ದು ಒಂದು ನಾಲ್ಕೈದು ವಿಡಿಯೋ ಮಾಡೇನಿ. ಹತ್ರದ ಪ್ಲೇಲಿಸ್ಟ್ ಲಿಂಕ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ಅವೆಲ್ಲ ನೋಡ್ರಿ ಅಂದ್ರೆ ನಿಮ್ಗೆ ಬೇಸಿಕ್ ಕ್ಲಿಯರ್ ಆಗ್ತೈತೆ ಮ್ಯೂಚುವಲ್ ಫಂಡ್ದ. ವೀಕ್ಷಕರೇ, ಮ್ಯೂಚುವಲ್ ಫಂಡ್ನಾಗ ಇದ್ದವ್ರ ಮತ್ತು ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡೋರ SIP lumpsum, SIP lumpsum ಅಂತಿರ್ತಾರೆ. ನೀವು ಕೇಳಿರಬೋದು. ಕೇಳಿರ್ಕಿಲ್ಲ ಇದ್ರೂ ಕೇಳ್ರಿ, ಅದ್ರ ಬಗ್ಗೆ ನಾ ಈಗ ಕರೆಕ್ಟ್ ಡೀಟೇಲ್ದಾಗ ಹೇಳ್ತೇನೆ. SIP ಮತ್ತು lumpsum ಬಗ್ಗೆ ತಿಳ್ಕೊರಿ, ಭಾಳ ಇಂಪಾರ್ಟೆಂಟ್. ಇದ್ರಲ್ಲೇ ನೀವು ರೊಕ್ಕ ಕೋಟ್ಯಾಂತರ ಗಂಟ್ಲೆ ರೊಕ್ಕನ ಗಳಿಸ್ಬೋದು. ನೋಡ್ರಿ ವೀಕ್ಷಕರೇ, SIP ಅಂದ್ರೆ ಏನಂತ ತಿಳ್ಕೊರಿ. SIP the full form systematic investment plan ತಿಳಿತ್ರಿ. ಮತ್ತು lumpsum ಅಂದ್ರೆ lumpsum, ಲಮ್ಸಮ್ಗೇನು ಮತ್ತೇನು ಮೀನಿಂಗ್ ಇಲ್ಲ, ಅಷ್ಟೇ lumpsum ರೀ. ಮತ್ತು ವೀಕ್ಷಕರೇ, ಬರ್ರಿ ಈಗ ನಾವು SIP ಅಂತ ಹೇಳಿಲ್ಲ ರೀ, ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್. ಕನ್ನಡನಾಗ ಏನಂತಾರೆ ಅಂದ್ರೆ ಇದಕ್ಕೆ ವ್ಯವಸ್ಥಿತ ಹೂಡಿಕೆ ಯೋಜನೆ. ವ್ಯವಸ್ಥಿತ ಹೂಡಿಕೆ ಯೋಜನೆ ನಾನಾ ವೀಕ್ಷಕರೇ, ಅದ್ರದ ಹೆಸರು SIP ಅಂತ ಐತಿ, ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್. ಈಗ ನೋಡ್ರಿ ವೀಕ್ಷಕರೇ, SIP ಅಂದ್ರೆ ಏನಂತ ಫಸ್ಟ್ ತಿಳ್ಕೊಳ್ಳೋಣ, ನೆಕ್ಸ್ಟ್ lumpsum ಅಂದ್ರೆ ಏನಂತ ತಿಳ್ಕೊಳ್ಳೋಣ. ನೋಡ್ರಿ, SIP ಅಂತಂದ್ರೆ ನೀವು ಒಂದು ಪರ್ಟಿಕ್ಯುಲರ್ ಒಂದು ಸ್ಟಾಕ್ನ್ಯಾಗೋ ಅಥವಾ ಒಂದು ಮ್ಯೂಚುವಲ್ ಫಂಡ್ನ್ಯಾಗೋ ತಿಂಗಳ ನೀವು ಒಂದು ಸ್ವಲ್ಪ ಅಮೌಂಟ್ ಅಂದ್ರೆ 5,000 10,000 ನಿಮಗೆ ಎಷ್ಟು ಆಗ್ತೈತೆ ಅಷ್ಟು ಹಾಕ್ಬೋದಾ. ಬಟ್ ತಿಂಗಳ ಸ್ವಲ್ಪ ಅಮೌಂಟ್ ಕರೆಕ್ಟ್ ಆದ ಡೇಟಿಗೆ ಕಂಟಿನ್ಯೂ ಹೂಡಿಕೆ ಮಾಡ್ಕೊತಿರ್ತಿರ್ಲ ರೀ, ಅದಕ್ಕೆ SIP ಅಂತೇವೆ. ಅಂದ್ರೆ ಎಕ್ಸಾಂಪಲ್ ತೋರಿ, ನಿಫ್ಟಿ 15 ಇಂಡೆಕ್ಸ್ ಫಂಡ್ನಾಗ ನೀವು ಇನ್ವೆಸ್ಟ್ ಮಾಡ್ತೀರ ಅಂತ ತಿಳ್ಕೊರಿ. ಎಷ್ಟು ತಾರೀಕು ಅಂತಂದ್ರೆ ಪ್ರತಿ ತಿಂಗಳಕ್ಕೆ 20ನೇ ತಾರೀಕು, ಪ್ರತಿ ತಿಂಗಳ 20ನೇ ತಾರೀಕು ನಿಫ್ಟಿ 50ದ ಇಂಡೆಕ್ಸ್ ಫಂಡ್ನಾಗ ನೀವು ಹೂಡಿಕೆ ಮಾಡ್ಕೋತೀರ ಅಂತ ತಿಳ್ಕೊರಿ. ವೀಕ್ಷಕರೇ, ನೀವು ಪ್ರತಿ ತಿಂಗಳಿಗೆ ಜನವರಿ ತಿಂಗಳು 20 ತಾರೀಕು ನಿಫ್ಟಿ 50 ಇಂಡೆಕ್ಸ್ನಾಗ 5,000 SIP ಮಾಡ್ತಿದ್ರೆ 5,000 ಇನ್ವೆಸ್ಟ್ ಮಾಡ್ತೀರಿ. ಫೆಬ್ರವರಿನಾಗನು 20 ತಾರೀಕು 5,000 ನಿಫ್ಟಿ 50 ಇಂಡೆಕ್ಸ್ನ ಇನ್ವೆಸ್ಟ್ ಮಾಡ್ತೀರಿ. ಆ ನಿಫ್ಟಿ 50 ಏರ್ಲಿ ಅಥವಾ ಬೀಳಲಿ, ಅದೇನು ಬೇಕಾದಾಗಲಿ 20 ತಾರೀಕು, ಬಟ್ ನೀವು 20 ತಾರೀಕು ಕರೆಕ್ಟಾಗಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಿ. ಅದ್ರಲ್ಲಿ ಏನಾಗ್ತೈತೆ ಅಂದ್ರೆ ವೀಕ್ಷಕರೇ, ಡಿಸಿಪ್ಲಿನ್ ಮೇಂಟೈನ್ ಆಗ್ತೈತಿ. ಕರೆಕ್ಟ್ 20 ತಾರೀಕು ಅಂದ್ರೆ 20 ತಾರೀಕು ನೀವು SIP set ಮಾಡೋ ಆಟೋಮೆಟಿಕ್ ಕಟ್ ಆಗಿಬಿಡ್ತಾವೆ ಅಷ್ಟು ರೊಕ್ಕ. ನಿಫ್ಟಿ ಆ ದಿನ ಏರಿರಲಿ ಅಥವಾ ಬಿದ್ದಿರಲಿ, ವರ್ಷಾನುಗಂಟ್ಲೆ ಇದೇ ಥರ ಪ್ರೊಸೆಸ್ ಕಂಟಿನ್ಯೂಸ್ ಚಾಲು ಇರ್ತೈತಿ. ನಾನು ಇದಕ್ಕೆ ಸಿಸ್ಟಮೆಟಿಕ್ಲಿ ನೀವು 20 ತಾರೀಕು 5,000 ಅದೇ ಕಂಪ್ನಿನಾಗ ಅಂತ ನೀವು ಕರೆಕ್ಟ್ ಇನ್ವೆಸ್ಟ್ ಮಾಡ್ತಿರಲ್ಲ ರೀ, ಅನಾನ ಇದ್ರದ್ದು ಹೆಸರು ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್. ತಿಳಿತ್ರಿ ವೀಕ್ಷಕರೇ, ಸ್ವಲ್ಪ ಅಮೌಂಟ್ ಒಂದು ಯಾವುದೇ ಕಂಪ್ನಿ ಅಥವಾ ಮ್ಯೂಚುವಲ್ ಫಂಡ್ನಾಗ ಕರೆಕ್ಟ್ ಆದ ಡೇಟ್ನಾಗ ಅಷ್ಟು ಅಮೌಂಟ್ ಪ್ರತಿ ತಿಂಗಳ ವರ್ಷಾನುಗಟ್ಲೆ ಹೂಡಿಕೆ ಮಾಡೋದಕ್ಕೆ SIP ಅಂತೇವಿ, ಸಿಸ್ಟಮೆಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್. lumpsum ಅಂತಂದ್ರೆ ಏನಂತಂದ್ರೆ ವೀಕ್ಷಕರೇ, lumpsum ಅಂತಂದ್ರೆ ಈಗ ನಮ್ಮ ಕಡೆ 1 ಲಕ್ಷ ರೂಪಾಯಿ ಇದಾವ ಅಂದ್ರೆ 1 ಲಕ್ಷ ರೂಪಾಯಿ ಹೂಡಿಕೆ ಮಾಡಿಬಿಡೋದು ಒಮ್ಮೆ. ಒಮ್ಮೆ ಎಷ್ಟಿದಾವೆ ನಿಮ್ಮ ಕಡೆ, ಈಗ 1 ಕೋಟಿ ಇದಾವ, ನಿಮಗೆ ಇನ್ವೆಸ್ಟ್ ಮಾಡೋದೈತಿ, ಒಮ್ಮೆ 1 ಕೋಟಿ ಇನ್ವೆಸ್ಟ್ ಮಾಡಿಬಿಡ್ತೀರಿ, ಅದಕ್ಕೆ lumpsum ಅಂತೀವಿ. ಹಿಂಗೆ ತಿಂಗಳಾನ್ಗಂಟ್ಲೆ ವೇಟ್ ಮಾಡೋಂಗಿಲ್ಲ, ಒಂದೇ ಸಲ ಹೂಡಿಕೆ ಮಾಡಿಬಿಡ್ತೀರಿ. ತಿಳಿತ್ರಿ? ಒಂದೇ ಸಲ ಹೂಡಿಕೆ ಮಾಡೋದಕ್ಕೆ lumpsum ಅಂತೀವಿ, ಮತ್ತು ಸ್ವಲ್ಪ ಸ್ವಲ್ಪ ರೊಕ್ಕ ಹೂಡಿಕೆ ಮಾಡೋದಕ್ಕೆ SIP ಅಂತೀವಿ. ತಿಳಿತ್ರಿ?
ಈಗ ಬರ್ರಿ ವೀಕ್ಷಕರೇ, ಇನ್ನೂ ಡಿಟೇಲ್ದಾಗ ತಿಳ್ಕೊಳ್ಳೋನು. ನೋಡ್ರಿ ವೀಕ್ಷಕರೇ, ಇನ್ನೂ ಸರಳ ಭಾಷೆನಾಗ ಬೇಕಾದ್ರೆ ನಾ SIP ಮತ್ತು lumpsum ಬಗ್ಗೆ ಹೇಳ್ತೇನೆ. ನಿಮ್ಮ ಕಡೆ 1,20,000 ರೂಪಾಯಿ ಇದಾವಂತ ತಿಳ್ಕೊರಿ. ನಿಮ್ಗೆ ಬೋನಸ್ ಪೇಮೆಂಟ್ ಸಿಕ್ಕೈತಿ ಒಂದು ತಿಂಗಳದ ಅಂತ ತಿಳ್ಕೊರಿ. ನಿಮ್ಮದು ಪ್ರತಿ ತಿಂಗಳ 1,20,000 ಪೇಮೆಂಟ್ ಐತಿ, ನಿಮಗೆ ಒಂದು ತಿಂಗಳ ಬೋನಸ್ ಕೊಟ್ಟಾರಪ್ಪ ಕಂಪ್ನಿದವ್ರು ಅಂತ ತಿಳ್ಕೊರಿ. ಆ ಬೋನಸ್ ಸಿಕ್ಕಿರ್ತಾವಲ್ಲ ರೀ 1,20,000, ಅದನ್ನು ನಿಮ್ಗೆ ಹೂಡಿಕೆ ಮಾಡೋದಿರ್ತೈತಿ. ನೀವು ನಾನು ಏನು ಮಾಡ್ತೀರಿ, ಒಮ್ಮೆ ಒಂದು ಮ್ಯೂಚುವಲ್ ಫಂಡ್ನಾಗ 1,20,000 ಹೂಡಿಕೆ ಮಾಡಿಬಿಡ್ತೀರಿ, ಅದಕ್ಕೆ lumpsum ಅಂತಾರೆ. ಮತ್ತು ವೀಕ್ಷಕರೇ, ಇನ್ನೊಬ್ಬರಿಗೂ ಸೇಮ್ 1,20,000 ರೂಪಾಯಿನ ಬೋನಸ್ ಅಂತ ಸಿಕ್ಕಿರ್ತೈತಿ ಅಮೌಂಟ ಪಗಾರ್ನಾಗ. ಅವ್ರು ಏನು ಮಾಡ್ತಾರೆ ಅಂತಂದ್ರೆ 1,20,000 ಒಮ್ಮೆ ಒಂದೇ ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡೋಕ್ಕಿಂತ ಪ್ರತಿ ತಿಂಗಳ 10-10 ಸಾವಿರ 10-10 ಸಾವಿರ ಹೂಡಿಕೆ ಮಾಡ್ತಾರೆ ಒಂದು ವರ್ಷವರೆಗೆ. ಅಂದರೆ ವೀಕ್ಷಕರೇ, ಪ್ರತಿ ತಿಂಗಳ ಒಂದೇ ಡೇಟಿಗೆ 20 ತಾರೀಕು ಅಂದ್ರೆ 20 ತಾರೀಕು, 20 ಅಂತಿಲ್ಲ, ನೀವು ಯಾವ ಬೇಕಾದ ಡೇಟಿಗೆ ಸೆಟ್ ಮಾಡ್ಕೋಬೋದು, ಹೂಡಿಕೆ ಮಾಡ್ಕೊಂಡು ಹೋಗ್ಬಿಡ್ತಾರೆ ಒಂದು ವರ್ಷ ಗಂಟ್ಲೆ. ಈಗ ತೇತ್ರಿ SIP ಅಂದ್ರೆ ಮತ್ತು lumpsum ಅಂದ್ರೆ. ಈಗ ನೋಡ್ರಿ ವೀಕ್ಷಕರೇ, SIP best lumpsum best ಅಂತ ನಾವು ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಈಗ ನಾ ಚಾರ್ಟ್ನಾಗ ಬಂದೇನಿ ನಿಫ್ಟಿ 50ದ. ಈಗ ಚಾರ್ಟ್ನಾಗ ಎಕ್ಸಾಂಪಲ್ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಈಗ ಏನಂತಂದ್ರೆ SIPದ ಬೆನಿಫಿಟ್ ಏನಂತ ಫಸ್ಟ್ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಯಾವಾಗೂ ಸ್ಟಾಕ್ ಮಾರ್ಕೆಟ್ ಈ ಥರ ಏರ್ತೈತಿ ಬೀಳ್ತೈತಿ, ಏರ್ತೈತಿ ಬೀಳ್ತೈತಿ, ಏರ್ತೈತಿ ಬೀಳ್ತೈತಿ. ಬಟ್ ಯಾವಾಗ ಸ್ಟಾಕ್ ಮಾರ್ಕೆಟ್ ಏರ್ತೈತಿ, ಯಾವಾಗ ಸ್ಟಾಕ್ ಮಾರ್ಕೆಟ್ ಬೀಳ್ತೈತಿ, ಅಥವಾ ಸ್ಟಾಕ್ ಮಾರ್ಕೆಟಿದ ಬಾಟಮ್ ಅದ ಐತೋ ಅಥವಾ ಇನ್ನೂ ಟಾಪ್ ಅದ ಐತೋ, ಅಲ್ಲಿಂದ ಮತ್ತೆ ಕೆಳಗೆ ಬರ್ಬೋದು, ಏನೀಗ ಬಾಟಮ್ ಐತಿ ಏರ್ಬೋದು ಅಂತ ಯಾರಿಗೂ ಕಂಡು ಹಿಡೋಕ್ಕಾಗಿಲ್ಲ. ವಾರೆನ್ ಬಫೆಟ್ ಅವರಾಗಲಿ ಅಂತ ಅಂತ ದೊಡ್ಡ ಫಂಡ್ ಮ್ಯಾನೇಜರ, ಪರ್ಸ್ನಲಿ ನನಗೂ ಮಾರ್ಕೆಟಿಗೆ ಆಲ್ ಟೈಮ್ ಹೈ ಕಡೆ ಐತೆ ಅಂತಂದ್ರೆ ಇದು ಟಾಪ್ ಆಗೈತೆ ಅನ್ನಕ್ಕೆ ಬರಂಗಿಲ್ಲ. ಈಗ ಮಾರ್ಕೆಟ್ ಎಷ್ಟೈತ್ರಿ? 25,790 ಐತಿ. 25,790 ಈಗ ಆಲ್ ಟೈಮ್ ಹೈ ಐತಿ, ಈಗ ಬೀಳ್ಬೋದು ಅಂತ ಅನ್ನಕ್ಕೆ ಬರಂಗಿಲ್ಲ. 26,000 ಹೋಗ್ಬೋದು ನಿಫ್ಟಿ. ಅನಾನ ವೀಕ್ಷಕರೇ, SIP ಮಾಡಿದ್ರೆ ಏನಾಗ್ತೈತೆ ಅಂದ್ರೆ ಪ್ರತಿ ತಿಂಗಳ ನೀವು ನೋಡೋ ಅವಶ್ಯಕತೆನಿಲ್ಲ, ನಿಫ್ಟಿ ಎಷ್ಟೈತಿ ಏನೈತಿ, ಪ್ರತಿ ತಿಂಗಳ ಏರ್ಲಿ ಬಿಡಲಿ ಹಾಕ್ಕೊಂತನ ಹೋಗೋದು ರೊಕ್ಕ. ಅದ್ರಲ್ಲಿ ಏನಾಗ್ತೈತೆ ಅಂತಂದ್ರೆ ಒಂದೇ ಮಾತು, ನೀವು ಹೆಚ್ಚು ಅಂಜಿಕೆ ಬರಂಗಿಲ್ಲ ನಿಮಗೆ, ಯಾಕಂದ್ರೆ ನೀವು ಸ್ವಲ್ಪ ಅಮೌಂಟ್ ಹಾಕಿರ್ತೀರಿ. ಮತ್ತು ಏನ್ರಿ ತಪ್ಪು, ಈಗ ನೋಡ್ರಿ, ಇದು 20 ತಾರೀಕು, ಇಲ್ಲಿ 20 ತಾರೀಕು ಐತೆ ಅಂತ ತಿಳ್ಕೊರಿ ಟಾಪ್ನಾಗ, ಇಲ್ಲಿ ಒಂದ್ಸಲ ಇನ್ವೆಸ್ಟ್ ಮಾಡ್ತೀರಿ. ಮತ್ತು ಮುಂದಿನ ತಿಂಗಳು 20 ತಾರೀಕು ಇಲ್ಲಿ ಬಾಟಮಿಗೆ ಬಂದಿರ್ತೈತಿ, ಇಲ್ಲಿ ಇನ್ವೆಸ್ಟ್ ಮಾಡ್ತೀರಿ. ಮತ್ತೊಂದು 20 ತಾರೀಕು ಇಲ್ಲಿ ಟಾಪ್ನಾಗ ಇರ್ತೈತಿ, ಇಲ್ಲಿ ಇನ್ವೆಸ್ಟ್ ಮಾಡ್ತೀರಿ. ಮತ್ತು ಬಾಟಮ್ನಾಗ ಈ ಥರ ಪ್ರತಿ ತಿಂಗಳ ಬಾಟಮ್ನಾಗೂ ಇನ್ವೆಸ್ಟ್ ಮಾಡ್ತೀರಿ, ಟಾಪ್ನಾಗೂ ಇನ್ವೆಸ್ಟ್ ಮಾಡ್ತೀರಿ. ಮತ್ತು ಯಾವಾಗ ಸೈಡ್ ವೇ ಮಾರ್ಕೆಟ್ ಇರ್ತೈತೆ ಅವಾಗೂ ಇನ್ವೆಸ್ಟ್ ಮಾಡ್ತಿರಲ್ಲ ರೀ, ಅವಾಗ ನಿಮ್ಗೆ ಎವ್ರೇಜ್ ಹಿಂಗೆ ಚಲೋ ಬೀಳ್ತೈತಿ ನಿಮ್ದು ಇನ್ವೆಸ್ಟ್ಮೆಂಟಿಗೆ. ಮತ್ತು ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಮಾರ್ಕೆಟಿಗೆ ಟಾಪ್ ಇದೈತೋ ಬಾಟಮ್ ಅದೈತೋ ಏನೂ ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ನೀವು ಪರ್ಸ್ನಲಿ ಜಾಬ್ ಮಾಡ್ತೀರಾ, ನೀವು SIP ಮಾಡ್ಕೊಂಡು ಹೋಗ್ರಿ ಬೆಸ್ಟ್. ಯಾಕಂದ್ರೆ ನೀವು ಮಾರ್ಕೆಟ್ ಏರಾತೈತೋ ಬೀಳಾತೈತೋ ಏನೂ ನೋಡೋದೇ ಇಲ್ಲ, ಬರೀ ತಿಂಗಳ ಹಾಕೊಂಡು ಕುಂತು ಬಿಡೋದು ರೊಕ್ಕ ಚಲೋ ಕಂಪ್ನಿನಾಗ, ಫಂಡಾಮೆಂಟಲ್ ಚಲೋ ಇದ್ದಿದ್ದು ಕಂಪ್ನಿನಾಗ. ಅಥವಾ ನಿಮಗೆ ಸ್ಟಾಕ್ ಮಾರ್ಕೆಟ್ನಾಗ ಆಗಂಗಿಲ್ಲ, ನಾವು ಮ್ಯೂಚುವಲ್ ಫಂಡ್ನಾಗ ಹೂಡಿಕೆ ಮಾಡ್ತೇನೆ ಅಂದ್ರೆ ಚಲೋ ಒಂದು ಮ್ಯೂಚುವಲ್ ಫಂಡ್, ಹೆಂಗೆ ಚಲೋ ಮ್ಯೂಚುವಲ್ ಫಂಡ್ನಾಗ ಆಯ್ಕೆ ಮಾಡೋದನ್ನು ನಾವು ಮುಂದಿನ ವೀಡಿಯೋಗಳ್ನಾಗ ಕಲಿಯೋನು, ಹಂಗೆ SIP ಮಾಡ್ಕೊಂಡು ಹೋಗ್ಬಿಡೋದು. ಬಟ್ ಲಮ್ಸಮ್ನಾಗ ಏನಾಗ್ತೈತೆ ಅಂದ್ರೆ ವೀಕ್ಷಕರೇ, ಈಗ ಹೇಳಿದ್ನಿ ನಿಮಗೆ, ಈಗ ನಿಮ್ಮ ಕಡೆ 1,20,000 ರೂಪಾಯಿ ಇದಾವಪ್ಪ, 1,20,000 ಇದಾವ. ಈಗ ನಿಫ್ಟಿ ಐತಿ 25,790 ರೂಪಾಯಿ. ಈಗ ನೀವು 1,20,000 ರೂಪಾಯಿ ಈಗ ಇನ್ವೆಸ್ಟ್ ಮಾಡಿಬಿಟ್ರಿ ಅಂತ ತಿಳ್ಕೊರಿ, 25,795 ನಿಫ್ಟಿ ಒಮ್ಮೆ ನಿಫ್ಟಿದು ಇಂಡೆಕ್ಸ್ ಫಂಡ್ನಾಗ ಇನ್ವೆಸ್ಟ್ ಮಾಡಿಬಿಟ್ರಿ. ನಾಳಿದ್ದು ನಾಳೆ ನಿಫ್ಟಿ ಏನ್ರಿ 5-10% ಬಿತ್ತಂದ್ರೆ ನಿಮ್ಮ ರೊಕ್ಕ ಆಲ್ಮೋಸ್ಟ್ ಹೋಗ್ಬಿಡ್ತಾವ. ನೋಡ್ರಿ ವೀಕ್ಷಕರೇ, ಎಷ್ಟು ಹೋಗ್ತಾವ ಅಂತಂದ್ರೆ ನೋಡ್ರಿ, 1,20,000 ಮೈನಸ್ 10% ಏನ್ರಿ ನಿಫ್ಟಿ ಕ್ರ್ಯಾಶ್ ಆತಂತಂದ್ರೆ ನಿಮ್ಮ ಎಷ್ಟು ಆಗ್ತಾವ ಅಂತಂದ್ರೆ ಅಮೌಂಟ್ 1,08,000 ರೂಪಾಯಿ ಅಂತಂದ್ರೆ ಉಳಿದಿದ್ದು 12,000 ರೂಪಾಯಿ ಹೋಗ್ಬಿಡ್ತಾವೆ ನಿಮ್ಮ. ಅನಾನ ವೀಕ್ಷಕರೇ, ಹಿಂಗೆ ಅಂಜಿಕೆ ಬರ್ತೈತಲ್ಲ ರೀ, ಒಮ್ಮೆ ಇನ್ವೆಸ್ಟ್ ಮಾಡ್ತೀರಿ, ಒಮ್ಮೆ 10% ಬಿತ್ತಂದ್ರೆ ಆಲ್ಮೋಸ್ಟ್ ನಿಮ್ಮ 10% ಅಮೌಂಟ್ ಹೋಗ್ಬಿಡ್ತಾವೆ. 1,20,000ನಾಗಿಂದ ಒಮ್ಮೆ 12,000 ಹೋಗ್ಬಿಡೋದ್ರಿಂದ ನಿಮ್ಗೆ ಅಂಜಿಕೆ ಬರ್ತೈತಿ. ಮತ್ತು ನೆಕ್ಸ್ಟ್ ಇನ್ವೆಸ್ಟ್ ಮಾಡಕ್ಕೆ ನಿಮ್ಮ ಕಡೆ ರೊಕ್ಕ ಇರಂಗಿಲ್ಲ, ಬಿದ್ದೈತಿ ಈಗ ಮತ್ತೆ ಹೂಡಿಕೆ ಮಾಡೋಣಂತ, ಯಾಕಂದ್ರೆ ಒಮ್ಮೆ ಎಲ್ಲ ರೊಕ್ಕ ಹಾಕಿಬಿಟ್ಟಿರ್ತೀರಿ. ಅನಾನ ನನ್ನ ಪ್ರಕಾರ SIP best, ತಿಂಗಳಗಂಟ್ಲೆ ರೊಕ್ಕ ಹಾಕ್ರಿ. ಬಟ್ SIPನಾಗ ಏನಂತಂದ್ರೆ ಬರೀ ಈಗ 3 ತಿಂಗಳು ಹಾಕಿನಿ, 4 ತಿಂಗಳು ಹಾಕಿನಿ, 6 ತಿಂಗಳು ಹಾಕಿನಿ ಹಂಗೆ ಮಾಡೋದಿಲ್ಲ. ವರ್ಷಾನ್ಗಂಟ್ಲೆ 5 ವರ್ಷ, 10 ವರ್ಷ, 15, 20 ವರ್ಷ ಗಂಟ್ಲೆ ನೀವು ಇನ್ವೆಸ್ಟ್ ಮಾಡ್ರೆ SIPನಾಗ ಅಂದ್ರೆ ನಿಮಗೆ ಕರೆಕ್ಟ್ ಬೆನಿಫಿಟ್ ಸಿಗ್ತೈತಿ. ಮತ್ತು lumpsum ನನ್ನ ಪ್ರಕಾರ ನೀವು ಪರ್ಸ್ನಲಿ ಮಾಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ lumpsumನಾಗ ಏನಾಗ್ತೈತೆ ಅಂದ್ರೆ ನೀವು ಒಂದೇ ಮಾತು lumpsum ಇನ್ವೆಸ್ಟ್ ಮಾಡ್ಬೇಕಂದ್ರೆ ಮಾರ್ಕೆಟದ ಟಾಪ್ ಯಾವ್ದು ಬಾಟಮ್ ಯಾವ್ದು ನೋಡಕ್ಕೆ ಹೋಗ್ತೀರಿ. ಮಾರ್ಕೆಟ್ ಟಾಪ್ ಬಾಟಮ್ ಯಾವಾಗೂ ಸಿಗಂಗಿಲ್ಲ. ಈಗ ನೀವು ಈಗ ನೋಡ್ರಿ, ಈಗ ಅನಿಸ್ತೈತೆ ನಿಮಗೆ ಮಾರ್ಕೆಟ್ ಆಲ್ ಟೈಮ್ ಹೈ ಕಡೆ ಐತಿಪ್ಪ, 25,700 ರೂಪಾಯಿ 800 ನಡ್ದೈತೆ ಅಂತ ತಿಳ್ಕೊರಿ. 25,800 ರೂಪಾಯಿ ನಡ್ದೈತಿ, ಮಾರ್ಕೆಟ್ ಆಲ್ ಟೈಮ್ ಹೈನಾಗೈತಿ, ಈಗ ಬೀಳ್ಬೋದಂತ ನೀವು ವೇಟ್ ಮಾಡ್ತೀರಿ. ಬಟ್ ಮಾರ್ಕೆಟ್ 26,000 ಹೋಗ್ತೈತಿ, ಅವಾಗ ನಿಮಗೆ ರಿಗ್ರೆಟ್ ಆಗ್ತೈತಿ, ಯಾವತ್ತಪ್ಪ 25,800 ಇತ್ತು ಅವಾಗ ಹಾಕ್ಬೇಕೈತ, ಈಗ ನೋಡ್ರಿ 26,000 ಹೋತ, ಈಗ ಮತ್ತೆ ಹೆಂಗೆ ಹಾಕ್ಲಿ ಅಂತ ನಿಮ್ಗೆ ಅಂಜಿಕೆ ಬರ್ತೈತಿ. ಇರಲಿ, ಈಗ 26,000 ಐತಿ, ಮತ್ತು 27,000 ಹೋಗ್ಬೋದು ಅಂತ 26,000ಕ್ಕೆ ಇನ್ವೆಸ್ಟ್ ಮಾಡ್ತೀರಿ, ಅವಾಗ ಮಾರ್ಕೆಟ್ ಒಮ್ಮೆ ಬಿದ್ದು ಬಿಡ್ತೈತಿ. ಹಿಂಗೆ ಮಾರ್ಕೆಟ್ನಾಗ ರಿಗ್ರೆಟ್ ಆಗ್ತೈತಿ ನೋಡ್ರಿ. ಅದು ವಿಜಯ್ ಕೇಡಿ ಅವರು ಹೇಳ್ಯಾರಲ್ಲ ರೀ, regret is life time disease ಅಂತ. ಅನಾನ ಇವತ್ತು ಬಾಯ್ ಮಾಡೀರಿ, ನಾಳೆ ಮಾರ್ಕೆಟ್ ಬಿತ್ತಂದ್ರೆ ಎದಕ್ಕೆ ಬಾಯ್ ಮಾಡೀನಿ ಅನ್ನಿಸ್ತೈತಿ. ಇವತ್ತು ಬಾಯ್ ಮಾಡಲಿಲ್ಲ ಮತ್ತು ನಾಳೆ ನೋಡ್ರೆ ಮಾರ್ಕೆಟ್ ಒಮ್ಮೆ ಏರಿತಂದ್ರೆ ಯಾಕೆ ಮಾರ್ಕೆಟ್ ಏರಿತ, ನಾ ಯಾಕೆ ಇನ್ವೆಸ್ಟ್ ಮಾಡಲಿಲ್ಲ ಅನ್ನಿಸ್ತೈತಿ. ಮತ್ತು ಏರಿತ ಮಾರ್ಕೆಟ್ ಅಂದ್ರೆ ಕಮ್ಮಿ ಕ್ವಾಂಟಿಟಿ ಯಾಕೆ ತೊಗೊಂಡೀನಿ ಅನ್ನಿಸ್ತೈತಿ, ಬಿತ್ತಂದ್ರೆ ಹೆಚ್ಚು ಕ್ವಾಂಟಿಟಿ ಯಾಕೆ ತೊಗೊಂಡೀನಿ ಅನ್ನಿಸ್ತೈತಿ. ಜಲ್ದಿ ಮಾರಿನಿ ಅಂದ್ರೆ ಯಾಕೆ ಜಲ್ದಿ ಮಾರಿನಿ ಇನ್ನೂ ಏರ್ತೈತೆ ಅನ್ನಿಸ್ತೈತಿ. ಇನ್ನು ಹೋಲ್ಡ್ ಮಾಡ್ರೆ ಯಾಕೆ ಹೋಲ್ಡ್ ಮಾಡೀನಿ ಬಿತ್ತು ಮಾರ್ಕೆಟ್ ಅನ್ನಿಸ್ತೈತಿ. ಅನಾನ ವೀಕ್ಷಕರೇ, ಸ್ಟಾಕ್ ಮಾರ್ಕೆಟಿಂದ ರಿಗ್ರೆಟ್ ಇದ್ದೇ ಇರ್ತೈತಿ. ಅದ ಕಾರಣ SIP ಮಾಡ್ರೆ ನೀವು ಇದರಿಂದ ಎಲ್ಲ ಕಡೆಯಿಂದ ದೂರ ಆಗ್ಬೋದು. ನಾನು ಒಂದು ಬೆಸ್ಟ್ ಮ್ಯೂಚುವಲ್ ಫಂಡ್ ಮುಂದಿನ ವಿಡಿಯೋಗಳನ್ನ ಹೇಳ್ತೇನೆ ನಾ ಹೆಂಗೆ ಚಲೋ ಮ್ಯೂಚುವಲ್ ಫಂಡ್ಗಳನ್ನು ಆಯ್ಕೆ ಮಾಡೋದಂತ. ಅಂಥ ಚಲೋ ಮ್ಯೂಚುವಲ್ ಫಂಡ್ಗಳನ್ನ ನೀವು ಇನ್ವೆಸ್ಟ್ ಮಾಡಿ ಕುಂತ್ರೆ ಅಂದ್ರೆ, SIP ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡ್ಕೊಂತ ಕುಂತ್ರೆ ಅಂದ್ರೆ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಮಾರ್ಕೆಟ್ ಆಲ್ ಟೈಮ್ ಹೈನಾಗಿರಲಿ ಅಥವಾ ಕ್ರ್ಯಾಶ್ ಆಗಲಿ, ಏನು ಬೇಕಾದಾಗಲಿ ಹೂಡಿಕೆ ಮಾಡ್ಕೊಂಡಿದ್ರೆ ನಿಮಗೆ ಒಂದು ಲಾಂಗ್ ಟರ್ಮ್ನಾಗ ಚಲೋ ಪ್ರಾಫಿಟ್ ಆಗೋ ಸಾಧ್ಯತೆ ಇರ್ತೈತಿ. lumpsumನಾಗ ಏನಂತಂದ್ರೆ ಈಗ ಇನ್ವೆಸ್ಟ್ ಮಾಡ್ತೀರಿ, ನಾಳೆ ಬಿತ್ತಂದ್ರೆ ಅಂಜಿ ಬಿಡ್ತೀರಿ, ಮಾರ್ಕೆಟ್ ಅಂತಂದ್ರೆ ಅಂಜಿಕೆ ಬರೋಕೆ ಸ್ಟಾರ್ಟ್ ಆಗ್ತೈತಿ. ಅದ ಕಾರಣ ಸ್ವಲ್ಪ ಅಮೌಂಟ್ ಇನ್ವೆಸ್ಟ್ ಮಾಡಿರಿ, ಬಟ್ ಕಂಟಿನ್ಯೂ ಕರೆಕ್ಟ್ ಡಿಸಿಪ್ಲಿನನ್ನು ಮೇಂಟೈನ್ ಮಾಡ್ಕೊಂಡು ಇನ್ವೆಸ್ಟ್ ಮಾಡ್ಕೊಂಡು ಹೋದ್ರೆ lumpsumಕ್ಕಿಂತ ಹೆಚ್ಚು ಅಮೌಂಟ್ ಆಗ್ತಾವೆ ನಿಮಗೆ. ತಿಳಿತ್ರಿ ವೀಕ್ಷಕರೇ, ನಾನು SIP ಮಾಡಿರಿ. ಮತ್ತು SIP ನಿಮಗೇನ್ರೆ ಮ್ಯೂಚುವಲ್ ಫಂಡ್ನ SIP ಮಾಡೋದಿತ್ತು ಅಥವಾ ಸ್ಟಾಕ್ಗಳ್ನಾಗನು SCP ಅಂತಾರೆ, ಸಿಸ್ಟಮೆಟಿಕ್ ಇಕ್ವಿಟಿ ಪ್ಲ್ಯಾನ್ ಅಂತಾರೆ. ನೀವು SCP ಅಂತಂದರೆ ಸ್ಟಾಕ್ಗಳ್ನಾಗನು SIP ಮಾಡ್ಬೋದಾ. ಅದ್ರ ಬಗ್ಗೆನೂ ನಾನು ಮುಂದಿನ ವೀಡಿಯೋಗಳ್ನ ಹೇಳ್ತೇನೆ. ನಿಮ್ಮ ಕಡೆ ಏನಾರ ಡಿಮ್ಯಾಟ್ ಅಕೌಂಟ್ ಇರಲಿಲ್ಲ ಅಂದ್ರೆ ಜೆರೋದಾದ ಡಿಮ್ಯಾಟ್ ಅಕೌಂಟದ ಲಿಂಕ್ ಡಿಸ್ಕ್ರಿಪ್ಷನ್ ಐತಿ, ಅದನ್ನು ಯೂಸ್ ಮಾಡಿ ನೀವು ಜೆರೋದಾದ ಡಿಮ್ಯಾಟ್ ಅಕೌಂಟನ್ನು ಓಪನ್ ಮಾಡ್ಬೋದು. ಮತ್ತು ವೀಕ್ಷಕರೇ, ಜೀರೋದ ಡಿಮ್ಯಾಟ್ ಅಕೌಂಟಿಗೆ ಲಿಂಕ್ ಆಗಿನ ಜೀರೋದಾದವ್ರದ್ದು ಮ್ಯೂಚುವಲ್ ಫಂಡು ನೀವು ಓಪನ್ ಮಾಡ್ಬೋದು. ಅದಕ್ಕೆ ಕಾಯಿನ್ ಬೈ ಜೆರೋದಾ ಅಂತ ಜೆರೋದಾದವ್ರದ್ದು ಒಂದು ಆ್ಯಪ್ ಐತಿ, ಅದನ್ನು ಡೌನ್ಲೋಡ್ ಮಾಡಿರಿ. ಅದು ಡಿಮ್ಯಾಟ್ ಅಕೌಂಟಿಗೆ ಲಿಂಕ್ ಆಗ್ತೈತಿ. ನೀವು ಅದ್ರಾಗ ಮ್ಯೂಚುವಲ್ ಫಂಡ್ನಾಗೂ ಹೂಡಿಕೆ ಮಾಡ್ಬೋದು. ಅದ್ರಲ್ಲಿ ಏನಾಗ್ತೈತೆ ಅಂದ್ರೆ ಯಾವುದು ಏಜೆಂಟದ ಕಮಿಷನನ್ನು ನಿಮಗೆ ಕೊಡೋದು ಅವಶ್ಯಕತೆ ಇಲ್ಲ, ನೀವು ಡೈರೆಕ್ಟ್ ಇನ್ವೆಸ್ಟ್ ಮಾಡ್ಬೋದಾ. ಮತ್ತು ಮ್ಯೂಚುವಲ್ ಫಂಡ್ ಮಾಡಿರಿ ಯಾವಾಗೂ ರೆಗ್ಯುಲರ್ ಪ್ಲ್ಯಾನನ್ನು ಮಾಡಬೇಡ್ರಿ, ಡೈರೆಕ್ಟ್ ಪ್ಲ್ಯಾನನ್ನು ಮಾಡಿರಿ. ಇದು ಯಾರೂ ಹೆಚ್ಚು ಹೇಳಂಗಿಲ್ಲ, ಯಾಕಂದ್ರೆ ಎಲ್ಲ ಹೇಳೋರ ಕಮಿಷನ್ ಬೇಕಾಗಿರ್ತೈತಿ. ನಾನು ಅವ್ರು ರೆಗ್ಯುಲರ್ ಮಾಡ್ರೆ ಅವ್ರಿಗೆ ಕಮಿಷನ್ ಸಿಗ್ತೈತಿ, ನಂಗೆ ಕಮಿಷನ್ ಅದು ಏನು ಬೇಡ, ನಾನು ನಿಮಗೆ ಡೈರೆಕ್ಟ್ ಹೇಳ್ತೇನೆ. ನೋಡಿರಿ ವೀಕ್ಷಕರೇ, ಮತ್ತೊಂದು ಎಕ್ಸಾಂಪಲ್ ತಿಳ್ಕೊಳ್ಳೋಣ. ಈಗ lumpsum ಇನ್ವೆಸ್ಟ್ಮೆಂಟ್ ಬಗ್ಗೆ ನಾವು ಇಷ್ಟು ಮಾತಾಡತ್ತೇವಂದ್ರೆ ಈಗ ಎಸ್ ಬ್ಯಾಂಕ್ ತಿಳ್ಕೊರಿ. ಎಸ್ ಬ್ಯಾಂಕ್ನಾಗ ನೀವೇನ್ರಿ ಇಲ್ಲಿ ಟಾಪ್ನಾಗ ಎಷ್ಟು ಅಂತಂದ್ರೆ 400 ರೂಪಾಯಿ ಟಾಪ್ ಇತ್ತು. 400 ರೂಪಾಯಿ ಇದ್ದಾಗ ಎಸ್ ಬ್ಯಾಂಕ್ನಾಗ ನೀವು ಹೂಡಿಕೆ ಮಾಡಿದ್ರೆ lumpsum ನೋಡಬಹುದು ವೀಕ್ಷಕರೇ ಹೆಂಗೆ ಕ್ರ್ಯಾಶ್ ಆಗೈತಂತ. ನಾನು ವೀಕ್ಷಕರ ಅದ SIP ಮಾಡಿರಿ ಅಂತಂದ್ರೆ ಇಲ್ಲಿ ಪ್ರಾಪರ್ ನ್ಯೂಸ್ ಗುರ್ತಾಗಿರ್ಕಿಲ್ಲ ಎಸ್ ಬ್ಯಾಂಕ್ನಾಗ ಏನಾಗೈತಲ್ಲ ಪಡ ಅಂತ. ಬಟ್ ಇಲ್ಲಿ ನ್ಯೂಸ್ ಗುರ್ತಾಗಿತ್ತ, ನೀವು ಸ್ವಲ್ಪ ಸ್ವಲ್ಪ ಇನ್ವೆಸ್ಟ್ ಮಾಡ್ತಿರಲ್ಲ ರೀ, ಅವಾಗ ಸ್ವಲ್ಪ ಲಾಸ್ನಾಗ ತಕ್ಕೋಬೋದಾಗಿತ್ತು. ಮತ್ತು ವೀಕ್ಷಕರೇ, ನಾನು ನಿಮಗೆ ಟೆಕ್ನಿಕಲ್ ಅನಾಲಿಸಿಸ್ದ ಡೀಟೇಲ್ದಾಗ ವೀಡಿಯೋಗಳು ಕಲ್ಸೇನೆ ನಿಮಗೆ, chart pattern, candlestick pattern, basic to advance stock market class ಅಂತ ಮಾಡೇನಿಲ್ಲ ರೀ ವಿಡಿಯೋ, ಅದ್ರಾಗೆಲ್ಲ ಕಲ್ಸೇನಿ. ಈ ಥರ ನೋಡಬೋದು ವೀಕ್ಷಕರೇ, ಎಸ್ ಬ್ಯಾಂಕ್ ಡಬಲ್ ಟಾಪ್ ಮಾಡಿ ಕೆಳ ಬಿದ್ದೈತಿ ನೋಡಬೋದು. ಇದನ್ನ ಈಗ ನೀವು ವಿಡಿಯೋ ಆನ್ ಮಾಡೇನಂತ ನಾನು ಮಾಡಿಲ್ಲ ಮಾರ್ಕ, ನಾ ಇದು 2-3 ವರ್ಷ ಹಿಂದನ ನೋಡಿದ್ನಿ ವೀಕ್ಷಕರೇ. ನೋಡಬೋದು ವೀಕ್ಷಕರೇ, ಎಸ್ ಬ್ಯಾಂಕ್ ಒಮ್ಮೆ ಬಿದ್ದಿಲ್ಲ, ಡಬಲ್ ಟಾಪ್ ಮಾಡಿ ಬಿದ್ದೈತಿ. ನಾನು ಟೆಕ್ನಿಕಲ್ ಅನಾಲಿಸಿಸ್ನಾಗ ನ್ಯೂಸ್ಗಳನ್ನು ನಿಮ್ಗೆ ಚಾರ್ಟ್ನಾಗ ಕಾಣ್ತಾವ. ಇಲ್ಲಿ ಡಬಲ್ ಟಾಪ್ ಆಗೈತಂತ ನೋಡ್ಬೋದಾ, ಹೆಂಗೆ ಬಿತ್ತಂತ ನೋಡ್ಬೋದು. ಎಸ್ ಬ್ಯಾಂಕ್ 400ದು ಈಗ ಡೈರೆಕ್ಟ್ 23 ರೂಪಾಯಿ ಐತಿ. ಅನಾನ ವೀಕ್ಷಕರೇ, lumpsum ಎಷ್ಟಾಗ್ತದೆ ಅಷ್ಟು ಅವಾಯ್ಡ್ ಮಾಡಿರಿ, SIP ಮಾಡಿರಿ ಬೆಸ್ಟ್. ಹೆಂಗೆ ನಾವು ಮುಂದಿನ ವೀಡಿಯೋಗಳನ್ನ ಹೆಂಗೆ ಚಲೋ ಮ್ಯೂಚುವಲ್ ಫಂಡನ್ನು ಹೆಂಗೆ ಪಿಕ್ ಮಾಡೋದಂತನೂ ಕಲ್ಸಾಮಿದ್ದೇನೆ. ನಾನು ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಇದು ಮ್ಯೂಚುವಲ್ ಫಂಡ್ ಸೀರೀಸ್ ಮುಗಿಯೋಣ. ನೆಕ್ಸ್ಟ್ ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ, ಸ್ಟಾಕ್ ಮಾರ್ಕೆಟ್ ಬಗ್ಗೆ ಕಲಿಯೋಣ. ಮತ್ತು ಇನ್ನು ಆಪ್ಷನ್ ಟ್ರೇಡಿಂಗ್, ಫ್ಯೂಚರ್ ಟ್ರೇಡಿಂಗ್ಗಳ ಬಗ್ಗೆ ಇನ್ನೂ ಡೀಟೇಲ್ದಾಗ ಹೇಳಿಲ್ಲ, ಅದ್ರ ಬಗ್ಗೆನೂ ವೀಡಿಯೋ ಮಾಡೋದನ್ನು. ನಾನು ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.